A one Kannada news, ನಾನು ಬೀರೇಶ್ ಪೂಜಾರ್. VEEJAYANAGARA ಜಿಲ್ಲೆಯ ಲೋಕೇಶ್ ಎಂಬ ಯುವಕ ಸಾಮಾಜಿಕ ಜಾಲತಾಣಗಳಲ್ಲಿ ಅವಹೇಳನಕಾರಿ ಹೇಳಿಕೆಯನ್ನು ಹರಿಬಿಟ್ಟೆಂಬ ಕಾರಣಕ್ಕೆ ದಲಿತ ಮುಖಂಡರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಅಂದರೆ VEEJAYANAGARA ಡಿಸ್ ಡಿಸ್ಟಿಕ್ ಹರಪನಹಳ್ಳಿ ತಾಲೂಕು ಹಿಂಚಿಕೆರೆ ಗ್ರಾಮದಲ್ಲಿ
ಹಾಗೆ ಆತನ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ.
ಲೋಕೇಶ್ ತಂದೆ ಮಹೇಶಪ್ಪ ಸಣ್ಣಗೆಂಚಪ್ಪ ಅನ್ನುವ ವ್ಯಕ್ತಿ ಸಂವಿಧಾನ ಮತ್ತು ಬುದ್ಧ ಹಾಗೂ ಮುಸ್ಲಿಮು ಕ್ರಿಸ್ತ ಕ್ರೈಸ್ತರ ಜಾತಿಗಳಿಗೆ ತುಂಬ ಅಪಮಾನಕರವಾದ ಹೇಳಿಕೆಯನ್ನು ಬರಹದ ರೂಪದಲ್ಲಿ ಇವತ್ತು ಅವನ ಸಾಮಾಜಿಕ ಜಾಲತಾಣದಲ್ಲಿ ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕಿದ್ದಾನೆ, ಸ್ಟೇಟಸ್ ಇಟ್ಟಿದ್ದಾನೆ. ಆ ವ್ಯಕ್ತಿಗೆ ಆ ವ್ಯಕ್ತಿ ಮೇಲೆ ನಾವೀಗ ಕಾನೂನು ಕ್ರಮ ಜರುಗಿಸಬೇಕೆಂದು ಮೊನ್ನೆ ಅರಸೀಕೆರೆ ಪೊಲೀಸ್ ಠಾಣೆಯ ರಂಗ ಪಿ ಎಸ್ ಐ ರಂಗಯ್ಯನವರಿಗೆ ನಾವು ಮನವಿ ಕೊಟ್ಟಿದ್ದೇವೆ. ವಿಶ್ವಾಸವಿದೆ, ಕಾನೂನು ಸು ಕಾನೂನು ವ್ಯಾಪ್ತಿ ಒಳಗೆ ಬರೋದ್ರಿಂದ ಕಾನೂನಿನ ಮುಖಾಂತರ ಸೂಕ್ತವಾದ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಸಂವಿಧಾನಾತ್ಮಕವಾಗಿ ಮತ್ತು ಕಾನೂನಾತ್ಮಕವಾಗಿ ಈ ವಿಚಾರವನ್ನು ಇಟ್ಟುಕೊಂಡು ಮಾನ್ಯ ತಾಲೂಕು ಹರಪನಹಳ್ಳಿ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು. ಈ ವಿಷಯವನ್ನು ದಯವಿಟ್ಟು ಪೊಲೀಸ್ ಇಲಾಖೆಯವರಿಗೆ ನಾನು ಕಳಕಳಿಯ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಈ ವಿಷಯವನ್ನು ತುಂಬ ಅತ್ಯಂತ ಪ ಗಂಭೀರವಾಗಿ ಪರಿಗಣಿಸಿ ಆ ವ್ಯಕ್ತಿಗೆ ಸೂಕ್ತವಾದ ಕಾನೂನಿನ ರೀತಿ ಕ್ರಮ ಕೈಗೊಳ್ಳೋದು ಕೈಗೊಳ್ಳಿ ಅಂತ ಕೇಳ್ತಾ ಕೇಳ್ಕೊಳ್ತಾ ಇದ್ದೇನೆ.
ಮೂವತ್ತು ವರ್ಷದಿಂದನೂ ಇವು ನಡೀತಾನೆ ಇದ್ದಾವೆ. ಯಾಕೆ ಇವು ನಡೀತಾ ಇದಾವೆ ಹೆಚ್ಚು ಈಗ ಹೆಚ್ಚಾನೆಚ್ಚು ಯಾಕೆ ನಡೀತಾ ಇದಾವೆ ಅಂತಂದ್ರೆ ಮನುವಾದಿಗಳಿಗೆ ಸಂವಿಧಾನ ಅಂದ್ರೆ ಭಯ. ಒಂದು ಸಮಸ್ಯೆ ಏನಂದ್ರೆ ನಮ್ಮ ದಲಿತರನ್ನೇ ಎತ್ತಿ ಕಟ್ಟಿ ನಮ್ಮ ನಮ್ಮ ಒಳಗೇನೆ ಭಿನ್ನಾಭಿಪ್ರಾಯ ಹುಡ್ಸೋ ವಿಚಾರಗಳು ಸಿಕ್ಕಾಪಟ್ಟೆ ನಾವು ನೋಡ್ತಿದ್ದೇವೆ. ಹಾಗಾಗಿ ಇವನು ಈ ಯುವಕನು ಲೋಕೇಶ್ ತಂದೆ ಮಹೇಶಪ್ಪ, ಈ ಯುವಕನು ಕೂಡ ದಲಿತನೇ. ಈ ಹುಡುಗನಿಗೆ ಎಷ್ಟು ಬಾಬಾ ಸಾಹೇಬ್ರ ಬಗ್ಗೆ ಎಷ್ಟು ಗೊತ್ತ ಗೊತ್ತಿಲ್ಲ, ನನಗಂತೂ ಗೊತ್ತಿಲ್ಲ ಅವನ ಬಗ್ಗೆ, ಅವ್ನ ಮುಖ ಸತಿಗೆ ನೋಡಿಲ್ಲ ನಾವು. ದಯಮಾಡಿ ಅವ್ರು ಎಲ್ಲೇ ಇರಲಿ ಆ ಹುಡುಗ ಈ ವಿಚಾರವಾಗಿ ಬಂದು ಕ್ಷಮೆ, ದಲಿತ ಸಂಘರ್ಷ ಸಮಿತಿ ಆಗಲಿ ಬಾಬಾ ಸಾಹೇಬರಿಗೆ ನೇರವಾಗಿ ಬಂದು ಇಲ್ಲಿ ಸ್ಟೇಷನಿಗೆ ಬಂದು ಇಲ್ಲಿ ಕ್ಷಮೆ ಕೇಳಬೇಕು. ಆಮೇಲೆ ಕಾನೂನು ರೀತಿ ಒಳಗೆ ಶಿಕ್ಷೆ ಅನುಭವಿಸ್ಲೇಬೇಕು. ನಾವು ದಲಿತರಾದ್ರೂ ಕೂಡ ಬಿಡಲ್ಲ, ಆಮೇಲೆ ಮೇಲ್ಜಾತಿಯವ್ರು ತಪ್ಪು ಮಾಡಿದ್ರೆ ಬಿಡಲ್ಲ. ಬಾಬಾ ಸಾಹೇಬ್ರ ವಿಚಾರಕ್ಕೆ ಬಂದ್ರೆ, ಆ ಸಂವಿಧಾನದ ವಿಚಾರಕ್ಕೆ ಬಂದ್ರೆ ಯಾರನ್ನು ಮತ್ತೆ ಯಾರನ್ನು ಬಿಡಲ್ಲ. ಯಾಕೆ ಬಿಡಲ್ಲ ಅಂತಂದ್ರೆ ಬಾಬಾ ಸಾಹೇಬ್ರು ನಾವು ಇವತ್ತು ನಾವು ಅಲ್ಲಿಂದ ಇಲ್ಲಿ ಹೋರಾಟ ಮಾಡ್ತೇವೆ, ಯಾರೋ ಒಬ್ರು ನೋವಾಗೈತೆ ಅಂತ ಅವ್ರ ಜೊತೆ ನಿಂತ್ಕೊಂತ ಹೋದ್ರೆ ಬಾಬಾ ಸಾಹೇಬ್ರು ಆ ಶಕ್ತಿ ನಮಗೆ ಕೊಟ್ಟಿದ್ದಾರೆ ಇವತ್ತು. ಹಾಗಾಗಿ ನಾವು ಇವತ್ತಿಲ್ಲಿ ಹರಪ್ ಇದು ಹರಪನಹಳ್ಳಿ ತಾಲೂಕಿಗೆ ಮುಂದಿನ ದಿನಗಳಲ್ಲಿ ಹೋಗ್ತಾ ಇದ್ದೇವೆ. ಇದು ಏನಾದರೂ ನಿರ್ಲಕ್ಷ್ಯ ಆಗಿ ಕಾನೂನು ರೀತಿ ಒಳಗೆ ಇದಕ್ಕೆ ಶಿಕ್ಷೆ ಆಗಿಲ್ಲ ಅಂತಂದ್ರೆ ಈ ಯುವಕಗೆ ಮುಂದಿನ ದಿನಗಳಲ್ಲಿ ನಾವು ಸೂಕ್ತವಾಗಿ ನಾವು ಹೋರಾಟ ಕುಂದ್ರ ಧರಣಿ ಕುಂದಿರ್ಬೇಕಾಗತ್ತೆ. ಹಾಗಾಗಿ ತಾವುಗಳು ಇದಕ್ಕೆ ಎಡೆ ಮಾಡಿಕೊಡದೆ ಗೃಹ ಇಲಾಖೆ ಮೇಲೆ ನಮಗೆ ಅಪಾರವಾದ ನಂಬಿಕೆ ಇದೆ. ನಾವು ಅವ್ರ ಜೊತೆಗೆ ನಾವು ಇರ್ತೇವೆ ಯಾವಾಗಲೂ ಕೂಡ. ಅವ್ರ ಮೇಲೆ ನಮಗೆ ಕಾಳಜಿನೂ ಇದೆ. ಸಂವಿಧಾನ ನೀವು ಉಳಿಸ್ಕೊಂಡ್ರೆ ನಿಮ್ಮನ್ನ ಸಂವಿಧಾನ ಉಳಿಸುತ್ತೆ. ದಯಮಾಡಿ ನಾವು ಇದು ಒಂದು ನಿಮಗೆ ನಾವು ಕಳೆ ಕಳೆ ಬೇಡಿಕೆಯಿಂದ ಹೇಳ್ತಾ ಇದ್ದೇವೆ. ಈ ವಿಚಾರದಲ್ಲಿ ಇನ್ನೊಂದು ಎರಡು ಮೂರು ದಿನದಲ್ಲಿ ನಮಗೆ ನಮ್ಮ ಗಮನಕ್ಕೆ ಇದು ಬರ್ಬೇಕು. ಬರ್ಲಿಲ್ಲ.
ಅಂತ ಪ್ರತಿಭಟನೆ ನಡೆಸೋದಕ್ಕೂ ಶತಸಿದ್ಧವಾಗಿದ್ದೇವೆ. ನಾವು ಕೈಗೆ ಬಳೆ ತೊಟ್ಕೊಂಡು ಅಥವಾ ಇನ್ನೇನೋ ಉಟ್ಕೊಂಡು ಕುತ್ಕೊಳ್ಳೋ ಮಕ್ಕಳಲ್ಲ. ಮುಂದಿನ ದಿನಮಾನಗಳಲ್ಲಿ ಆ ವ್ಯಕ್ತಿಯಿಂದ ಆಗಲಿ ಮತ್ತೊಬ್ಬರ ಕಡೆಯಿಂದಾಗಲಿ ಇದೇ ಥರ ಕಾನೂನು ಉಲ್ಲಂಘನೆ ಆದಲ್ಲಿ ಅದು ಮು ಈ ವಿಚಾರಗಳನ್ನು ಮುಂದೆ ಯಾವ ಮಟ್ಟಕ್ಕೆ ಒಯ್ತೇವೆ ಅನ್ನೋದು ಹೇಳೋಕ್ಕಾಗಲ್ಲ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A one kannada news, ಸದಾ ನಿಮ್ಮೊಂದಿಗೆ ನಾವು.